ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಗದಗ್ ವಾಡಿ ರೈಲು ಯೋಜನೆಗೆ ಕೇಂದ್ರ ರೈಲ್ವೆ ರಾಜ್ಯ ಸಚಿವ ವಿ.ಸೋಮಣ್ಣ ಚಾಲನೆ ನೀಡಿದರು. ಹೌದು, ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಗದಗ ವಾಡಿ ರೈಲು ಯೋಜನೆಗೆ ಚಾಲನೆ. ಗದಗ ವಾಡಿ ರೈಲ್ವೆ ಯೋಜನೆ ಈ ಭಾಗದ ಬಹುನಿರೀಕ್ಷಿತ ಯೋಜನೆಯಾಗಿತ್ತು. ಗದಗವಾಡಿ ರೈಲು ಯೋಜನೆಗೆ ಕೇಂದ್ರ ರೈಲ್ವೆ ರಾಜ್ಯ ಸಚಿವ ವಿ.ಸೋಮಣ್ಣ ಚಾಲನೆ ನೀಡಿದ್ದು, ಕುಷ್ಟಗಿ ರೈಲು ನಿಲ್ದಾಣದಲ್ಲಿ ಕುಷ್ಟಗಿ ಹುಬ್ಬಳ್ಳಿ ರೈಲ್ವೆಗೆ ಗುರುವಾರ ಮೇ 15ರಂದು ಚಾಲನೆ ನೀಡಲಾಯಿತು. ಗದಗ ವಾಡಿ ರೈಲ್ವೆ ಯೋಜನೆ ಈ ಭಾಗದ ಬಹುನಿರೀಕ್ಷಿತ ಯೋಜನೆ. ಕಳೆದ 10 ವರ್ಷದಲ್ಲಿ ರೈಲ್ವೆ ಕಾಮಗಾರಿ ತ್ವರಿತವಾಗಿ ನಡೆದು ತಳಕಲ್ ಕುಷ್ಟಗಿಯವರೆಗೂ 56 ಕಿಲೋಮೀಟರ್ ರೈಲ್ವೆ ಹಳಿ ಕಾಮಗಾರಿ ಪೂರ್ಣಗೊಂಡಿದೆ. ಹಿಂದೆ ಇದ್ದಂತಹ ಕೇಂದ್ರ ರೈಲ್ವೆ ಖಾತೆ ಸಚಿವರಾದ ಮಲ್ಲಿಕಾರ್ಜುನ್ ಖರ್ಗೆಗೆ ಯೋಜನೆ ಜಾರಿಗೆ ತಂದಿದ್ರು ಮತ್ತು ಯಲಬುರ್ಗಾ ಕ್ಷೇತ್ರ ಶಾಸಕರಾದಂತಹ ಶ್ರೀಯುತ ಬಸವರಾಜ ರಾಯರೆಡ್ಡಿ ಸಾಹೇಬರು ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರರು. ಇವರ ಶ್ರಮದಿಂದ ಈ ನೂತನ ರೈಲ್ವೆ ಮಾರ್ಗ ಈ ಸಂಭ್ರಮಾಚರಣೆ ಕಾರಣೀಭೂತರು. ಸ್ವಾತಂತ್ರ್ಯ ನಂತರ ಇಂದು ಮೊದಲ ಬಾರಿಗೆ ಕುಷ್ಟಗಿಯಿಂದ ತಳಕಲ್ ರೈಲು ಓಡಿದೆ. ಕೇಂದ್ರ ರೈಲ್ವೆ ರಾಜ್ಯ ಸಚಿವ ವಿ.ಸೋಮಣ್ಣ, ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ, ಸಚಿವ ಶಿವರಾಜ್ ತಂಗಡಗಿ, ಶಾಸಕ ದೊಡ್ಡನಗೌಡ ಪಾಟೀಲ್ ಸೇರಿ ಹಲವರು ಭಾಗಿಯಾಗಿದ್ದರು. Bureau report, Focus TV digital, Koppal.